ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತು ನಾನು ನುಗ್ಗೆ ಸೊಪ್ಪು ತಂದುಬಿಟ್ಟು ರಾತ್ರಿ ನಮ್ಮ ತವ್ರ ಮನೆಯಿಂದ ತಂದಿದ್ದರು ನಿನ್ನೆ ರಾತ್ರಿ ಒಂದು ಸ್ವಲ್ಪ ಇಷ್ಟು ಬಸ್ಸಾಂಬಾರು ಮಾಡಿದೆ. ಇಷ್ಟನ್ನು ನಾನು ಇವಾಗ ಇದನ್ನೆಲ್ಲ ಬಿಡಿಸ್ಬಿಟ್ಟು ನೆರಳಲ್ಲಿ ಒಣಗಿಸಿ ಪೌಡ್ರು ಮಾಡ್ತೀನಿ. ಈ ನುಗ್ಗೆ ಸೊಪ್ಪಿನ ಪೌಡ್ರು ಮತ್ತು ನಾನು ನಿನ್ನೆ ಒಂದು ವೀಡಿಯೋ ಮಾಡಾಕಿದ್ದೆ, ಅದು ನೋಡೇ ಇಲ್ಲ ಯಾರೂ, ವ್ಯೂಸೇ ಬಂದಿಲ್ಲ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ. ಅದು ಪೇರಲ ಹಣ್ಣಿಂದು ನೆರಳಲ್ಲಿ ಒಣಗಿಸ್ಬಿಟ್ಟು ಪೇರಲ ಹಣ್ಣಿನ ಪೌಡ್ರು, ನುಗ್ಗೆ ಸೊಪ್ಪು ಇಷ್ಟು ತೊಗೊಂಡು ನಾನು ಎಲ್ಲದನ್ನು ಅದಕ್ಕೆ ವಿವರಣೆ ಆಗಿ ಹೇಳಿದ್ದೀನಿ. ಮತ್ತು ಇದು ಜಂಬ ನೇರಳೆ ಹಣ್ಣಿಂದು ಚಿಗುರು, ಪೇರಳೆ ಹಣ್ಣಿನ ಚಿಗುರು, ಇದು ನುಗ್ಗೆ ಸೊಪ್ಪು, ಅರಳಿ ಎಲೆ ಒಂದು 10ರಿಂದ 15 ಹಾಕಬೇಕು, ಅರಳಿ ಎಲೆ ಚಿಗುರೆಲೆ ಹಾಕ್ಬೇಕಂತ ಹೇಳಿದ್ದೀನಿ. ಮತ್ತು ದಾಗಡಿ ಬಳ್ಳಿ, ಕರಿಬೇವು ಕಿತ್ಕೊಂಡು ಬರಾಗ ಕರ್ಬೇವಿನ ಸೊಪ್ಪಿಂದು ಅದೆಲ್ಲದನ್ನು ನೆರಳಲ್ಲೇ ಒಣಗಿಸ್ಬಿಟ್ಟು ಯಾವ ರೀತಿ ಪೌಡ್ರ್ ಮಾಡ್ಬೋದು ಅಂತ ಇವತ್ತಿನ ದಿನ ಹೇಳ್ಕೊಡ್ತೀನಿ. ಅದು ಏನೇನಕ್ಕೆ ಉಪಯೋಗ ಅಂತ ಹೇಳ್ತೀನಿ ಫ್ರೆಂಡ್ಸ್. ವಿಡಿಯೋ ಎಂಡ್ ತನಕ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ, ನಿಮಗೆ ಉಪಯೋಗ ಆಗುತ್ತೆ ಅಂತ ಕೇಳ್ಕೊತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಬೇಕು ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಒಂದೊಂದಾಗಿಯೇ ನಾವು ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಹೋಗ್ತೀನಿ. ನಾನು ನಿನ್ನೆ ವೀಡಿಯೋ ಮಾಡಿದ್ರಲ್ಲಿ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಅದನ್ನು ಪೇರಲ ಹಣ್ಣಿನ ಚಿಗುರಿನು 4 ಎಲೆ ಮುಂದಿರುತ್ತಲ್ಲ, ಅದು ಚಿಗುರು ಚಿಗುರೆಲ್ಲ ಕಿತ್ಕೋಬೇಕು. ಮತ್ತು ಇದು ಜಂಬ ನೇರಳೆ ಹಣ್ಣಿನ ಚಿಗುರನ್ನು ಕಿತ್ಕೋಬೇಕು. ಅರಳಿ ಎಲೆ ಚಿಗುರು ಎಲೆನೇ 4-5 ಆಲೆ ನಿಮ್ಗೆ ಗೊತ್ತಾಗುತ್ತೆ, ಅದು ಒಂದು 10ರಿಂದ 15 ಕಿತ್ಕೊಬೇಕು. ಇವು ಮಾತ್ರ ಜಾಸ್ತಿ ಹಾಕ್ಕೊಳ್ಳಿ. ನುಗ್ಗೆ ಸೊಪ್ಪು, ಪೇರಳೆ ಹಣ್ಣಿನ, ಜಂಬ ನೇರಳೆ ಹಣ್ಣಿಂದು ತುಂಬಾ ಜಾಸ್ತಿ ಹಾಕ್ಕೊಳ್ರಿ. ಮತ್ತು ಇದು ಕರಿಬೇವು ನಾಟಿ ಕರಿಬೇವಾಗಿರಬೇಕು, ಘಮ ಚೆನ್ನಾಗಿರಬೇಕು, ಅದನ್ನು ತಗೊಳ್ಳಿ. ಓಕೆನಾ ಫ್ರೆಂಡ್ಸ್? ಇವಾಗ ನಾನು ಇದನ್ನೆಲ್ಲ ತರೆದ್ಬಿಟ್ಟು ನಿಮಗೆ ತೋರಿಸ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಆಲೆ ಒಣಗಿದೆ. ಪೇರಳೆಹಣ್ಣಿಂದು ಮತ್ತು ಈ ಜಮ್ನೇರಳೆ ಹಣ್ಣಿನ ಚಿಗುರು 4 ಮುಂದಿಲ್ದ ಎಲೆ ಇರ್ತಾವಲ್ಲ, 4-4 ಎಲೆ ಚಿಗುರಿಂದು ಅಷ್ಟು ಕಿತ್ಕೊಂಡ್ಬಿಟ್ರೆ ತೀರಾ ಬಲ್ತಿದ್ದು ಗೊತ್ತಾಗುತ್ತೆ ನಿಮ್ಗೆ ಆಲೆ. ಇದು ನುಗ್ಗೆ ಸೊಪ್ಪು ಇಲ್ಲಿ ನಮ್ಮ ತಾಯಿ ಊರಿಂದ ತಂದಿರೋದು ಇದು. ಇಷ್ಟು ನಾನು ನೈಟು ಬಸ್ ಸಾಂಬಾರು ಮಾಡಿದ್ದೆ. ಇಷ್ಟು ನಾನು ತರೆದ್ಬಿಟ್ಟು ಇವಾಗ ಇದ್ರೊಳಗೆ ಸೇರಿಸ್ಬೇಕಲ್ಲ, ಇಷ್ಟು ತರೆದಿದ್ದೀನಿ ಸ್ವಚ್ಛಾಗೆಲ್ಲ ನೋಡ್ತಾ ಇರ್ಬೋದು ನೀವು. ಇದು ನೋಡಿ ಫ್ರೆಂಡ್ಸ್, ಭೂಲೋಕದ ಅಮೃತ ಅಂತ ಯಾಕೆ ಹೇಳ್ತಾರಂತ ಇದನ್ನ ನೋಡ್ರಿ, ನೀವೇ ತಿಳ್ಕೊಳ್ಳಿ. ಯಾಕೆ ಅಂತಂದರೆ ನಾನು ಇದಕ್ಕೆ ಹಂಗೆ ಹೇಳ್ತಿರೋದು ಅಮೃತ ಬಳ್ಳಿ, ಇದು ಭೂಲೋಕದ ಅಮೃತ ಅಂತ ಯಾಕೆ ಹೇಳ್ತಾರೆ ಅಂತ ನೋಡ್ಬೋದು. ಏಕೆಂದರೆ ನೆನ್ನೆ ಕಿತ್ತಿದ್ದಿದ್ದು, ಇದರೊಳಗೆ ಒಣಗಿದ್ದು ಎಲೆಯೊಳಗೆ ಹಾಕಿ ಮುದ್ರಿಟ್ಟಿದ್ದೀನಿ ಇದು ನೈಟು. ಹಂಗಾದ್ರೂ ಇದು ಒಂದು ಸ್ವಲ್ಪನೂ ಬಾಡಿಲ್ಲ. ಇದು ಒಂದು ಕಡ್ಡಿ, ಒಂದು ಸ್ವಲ್ಪ ಬಲ್ತಿರೋ ಕಡ್ಡಿ ಚಿಕ್ಕ ಒಂದು ಸ್ವಲ್ಪ ಕೆಸರಿನಾಗೆ ಹಿಂಗೆ ನೆಟ್ಟರೆ ಸಾಕು, ಇದು ತುಂಬ ಬಳ್ಳಿ ಹರಡ್ಕೊಂಡು ಬಿಡುತ್ತೆ. ನಾನು ಸಾಕಾಗಿ ಇದನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ. ಮನೆ ಹತ್ರ ಇದ್ದಿದ್ದು ತುಂಬಾ ಬಳ್ಳಿ ಹಬ್ಕೊಂಡ್ಬಿಟ್ಟಿತ್ತು. ಹಿಂದಿನ ವೀಡಿಯೋಗಳನ್ನು ನೋಡ್ಬೋದು, ನಾನು ಇದ್ರದ್ದು ಒಂದು ವೀಡಿಯೋ ಮಾಡಾಕಿದ್ದೀನಿ. ಅದಕ್ಕೆ ಇದನ್ನೊಂದು ಸ್ವಲ್ಪ ತಗೊಂಡಿದ್ದೀನಿ, ಸೊಪ್ಪು ತೊಗೊಳ್ಬೇಕು. ಮತ್ತು ಅರಳಿ ಎಲ್ಲ ಹೇಳಿದ್ದೀನಿ. ಇದು ಪ್ಯಾರ್ಲೆಹಣ್ಣಿಂದು, ನೇರಳೆಹಣ್ಣಿಂದು, ಮತ್ತು ಇದರೊಳಗೆ ಇವಾಗ ನಾನು ನುಗ್ಗೆ ಸೊಪ್ಪು ಸೇರಿಸ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ನಾಟಿ ಕರಿಬೇವು ಸೊಪ್ಪು ಇಷ್ಟ ಆಗಬೇಕು ಅದನ್ನು. ಇವು ಸಮ ಪ್ರಮಾಣದಲ್ಲಿರಬೇಕು. ಯಾವುದು ನುಗ್ಗೆ ಸೊಪ್ಪು, ಪೇರ್ಲೆಹಣ್ಣಿಂದು, ಜಮ್ನೇರ್ಲೆಹಣ್ಣಿನ ಚಿಗುರು ಸಮ ಪ್ರಮಾಣದಲ್ಲಿ ಇರಬೇಕು. ಇದನ್ನು ನೆರಳಲ್ಲಿ ಒಣಗಿಸ್ಬೇಕು. ಇವೆಲ್ಲ ನಾನು ನೆರಳಲ್ಲೇ ಒಣಗಿಸಿರೋದು. ಒಂದು ಸ್ವಲ್ಪ ಬಿಸಿಲಲ್ಲಿ ಬಾಡಿದ ತಕ್ಷಣ ನೆರಳಲ್ಲಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿ. ಬಿಸಿಲಲ್ಲಿ ಒಣಗಿಸಿದ್ರೆ ಅದ್ರ ಪತ್ರ ಹರಿತಂತ ಇರುತ್ತಲ್ಲ, ಅದರೆಲ್ಲ ಅಂಶ ಎಲ್ಲ ಹೋಗ್ಬಿಡುತ್ತೆ. ಹಂಗಾಗಿ ನಾವು ಬಿಸಿಲಲ್ಲಿ ಒಣಗಿಸಿದ್ರೆ ಯಾವ್ದೂ ಸಿಗೋದಿಲ್ಲ ನಾವು ಇದ್ರ ಜೀವಸತ್ವಗಳು, ಕಬ್ಬಿಣ ಅಂಶ ಯಾವುದೂ. ಅದಕ್ಕೋಸ್ಕರ ಎಲ್ಲ ನೆರಳಲ್ಲೇ ಒಣಗಿಸ್ಬೇಕು ಇದನ್ನು. ನಾವು ಬಿಸಿಲಲ್ಲಿ ಒಣಗಿಸ್ಬೋದು. ಈ ಬೇಸಿಗೆ ಕಾಲದಾಗಾದರೆ ಚೆನ್ನಾಗಿ ಮನೆಯಲ್ಲಿ ನೆರಳಲ್ಲಿ ಒಣಗಿಸ್ಬೋದು. ಮಳೆಗಾಲದಾಗೂ ಚಳಿಗಾಲದಾಗೂ ಬೇಗ ಒಣಗೋದಿಲ್ಲ ಇವು, ಬಿಸಿಲಲ್ಲಿ ಇಡಬೇಕಾಗುತ್ತೆ. ಹಂಗಾಗಿ ನಾವು ನೋಡಿರಿ, ಅಮೃತ ಬಳ್ಳಿ ಅಂತಂದರೆ ನೆನ್ನೆ ಕಿತ್ತಿರೋದು, ಒಂದು ಸ್ವಲ್ಪನಾದರೂ ಬಾಡಿದೆ ಏನೋ ನೋಡಿ, ಬಾಡೋದಿಲ್ಲ ಬೇಗ. ಅದಕ್ಕೆ ಭೂಮಿಯಲ್ಲಿ ಭೂಲೋಕದ ಅಮೃತ ಅಂತಲೂ ಇದಕ್ಕೆ ಹೆಸರು ಬಂದಿದೆ. ಇದು ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ಕರಿಬೇವು ಅಂತಂದು ಒಣಗಿಸಿ ಪೌಡ್ರ್ ಮಾಡಬೇಕಿದು. ಇದಕ್ಕೆ ನಾನು ಹೇಳ್ತಿದ್ನಲ್ಲ, ಬಿಪಿ, ಶುಗರು ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಹೃದಯಕ್ಕೆ ಹರಳಿ ಎಲೆ ಇದಕ್ಕೆ ಬೆರೆಸ್ತೀವಿ. ಮತ್ತು ನಾವು ಇದಕ್ಕೆ ಒಂದು ಸ್ವಲ್ಪ ಕೂಡು ಮರದ ಅರ್ಜುನ ಚಕ್ಕೆ ಅಂತ ಹಾಕಿ ಸೇರಿಸ್ಬೇಕು, ಅದು ಹಾರ್ಟಿಗೆ ತುಂಬ ಒಳ್ಳೆಯದು. ಇದಕ್ಕೆ ನಾನು ಹೇಳಿದ್ದೀನಿ ಮಸಾಲೆ ಪದಾರ್ಥಗಳು ಏನೇನು ಅಂತ. ಕಪ್ಪು ಜೀರಿಗೆ, ಚಕ್ಕೆ, ಮೆಣಸು, ಲವಂಗ ಮತ್ತು ಇದು ಸಾರಿ, ಕರಿ ಜೀರಿಗೆ ಅಂತ ಹೇಳ್ತೀನಿ. ಕರಿ ಜೀರಿಗೆ, ಮೆಂತ್ಯ ಎಲ್ಲ ಸೇರಿಸಿ ಕುಟ್ಟಿ ಪುಡಿ ಮಾಡಿ ಮಿಕ್ಸಿಗನ ಹಾಕ್ಬೋದು. ನೀವು ಕುಟ್ಟಿ ಪುಡಿ ಮಾಡಿ ಜರಡಿ ಹಿಡಿಯೋಕ್ಕಾಗೋದಿಲ್ಲ, ಮಿಕ್ಸಿಗೇನೆ ಹಾಕ್ಬಿಡಿ. ಇಲ್ಲಾಂದರೆ ಜಿನ್ಗೆ ಯಾರೂ ಬಿಟ್ಕೊಡೋದಿಲ್ಲ. ಓಕೆನಾ? ಇದು ಚೆನ್ನಾಗಿ ಜರಡಿ ಮಾಡಿ ಮಜ್ಜಿಗೆ ಒಳಗೆ ಅರ್ಧ ಟೇಬಲ್ ಸ್ಪೂನ್ ಮಜ್ಜಿಗೆ ಒಳಗೆ ಖಾಲಿ ಹೊಟ್ಟೆಗೆ ಬೆಳಗ್ಗೆ ಎದ್ದ ತಕ್ಷಣ ಮಜ್ಜಿಗೆ ಒಳಗಾತು ಕುಡಿಬೋದು ನೀವು. ಇಲ್ಲ ಮಜ್ಜಿಗೆ ನಮಗೆ ಡೈಲಿ ಸಿಕ್ಕರೆ ಸರಿ, ಸಿಗಲಿಲ್ಲ ಅಂತಂದರೆ ನಾವು ಬಿಸಿನೀರೊಳಗೆ ಹಾಕಿ ಇದನ್ನು ಒಂದು ನಿಂಬೆಹಣ್ಣಿನ ಹೋಳ್ಕೆ, ಮಜ್ಜಿಗೆ ಅಂದರೆ ಹುಳಿ ಇರ್ತಾವೆ, ಅದಕ್ಕೇನು ಹಿಂಡೋದು ಬೇಡ. ಬಿಸಿನೀರಿಗಾದರೆ ನಿಂಬೆಹಣ್ಣು ಹಿಂಡಿಕೊಂಡು ಕುಡಿದ್ರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಬಿಪಿ ನಾರ್ಮಲ್ ಇರುತ್ತೆ, ಶುಗರು ನಾರ್ಮಲ್ ಇರುತ್ತೆ. ನೀವು ಶುಗರು ಬಿಪಿ ಬಂದರೆ ತೊಗೊಳ್ಬೇಕನ್ನೋದೇನಿಲ್ಲ, ಮಾಮೂಲಿ ನಾವೂ ಬಳಸ್ಬೋದು.
ದಿನನಿತ್ಯ ನಾವು ಬಳಸ್ಬೋದು, ಒಳ್ಳೆಯದು ನಮಗೆ. ಯಾಕಂದರೆ ಎಲ್ಲ ಆಹಾರಗಳು ನಮಗೆ ಈ ಥರ ನಮಗೆಲ್ಲ ಕಬ್ಬಿಣಾಂಶ ಆಗಲಿ ಏನೂ ಸಿಗೋದಿಲ್ಲ ನಮಗೆ. B12, B3 ಮತ್ತು ಕ್ಯಾಲ್ಸಿಯಮ್ಮು, ಮ್ಯಾಗ್ನೀಷಿಯಮ್ಮು ಅವೆಲ್ಲ ಹೇರಳವಾಗಿ ಎಲ್ಲದರಲ್ಲೂ ಸಿಗ್ತಾ ಇರೋದಿಲ್ಲ ನಾವು. ಯಾಕಂದರೆ ಅವರೆಲ್ಲ ರಾಸಾಯನಿಕ ಗೊಬ್ಬರಗಳನ್ನ ಸಿಂಪಡಣೆ ಮಾಡಿ ಇದು ಮಾಡ್ತಿರ್ತಾರೆ ಸೊಪ್ಪು ತರಕಾರಿಗಳನ್ನ, ಇದಕ್ಕೆ ಏನು ಮಾಡಿರೋದಿಲ್ಲ. ಅದಕ್ಕೆ ಈ ಥರ ಮಾಡಿಕೊಂಡು ನಾವೂ ಆರೋಗ್ಯವಾಗಿರಬೇಕು ಅಂತಂದರೆ ಈ ಥರ ಮಾಡಿಕೊಂಡು ನೀವು ಸೇವನೆ ಮಾಡಿರಿ. ಬಿಪಿ ಶುಗರ್ ಇರೋನು ತೊಗೊಳ್ಬೇಕು, ಒಳ್ಳೆಯದು. ಶುಗರು ಬಿಪಿ ಇಲ್ದರೂ ನಾರ್ಮಲ್ಲಾಗಿ ನಾವು ಸೇವನೆ ಮಾಡ್ತಾ ಬಂದರೆ ನಾವು ಯಾವುದನ್ನು ನಾರ್ಮಲ್ ಇರುತ್ತೆ ಅಂತ, ನಮಗೆ ಮುಂದೆ ಬರೋದನ್ನು ತಡೆಗಟ್ಟುತ್ತಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಇದನ್ನು ಉಪಯೋಗ ಮಾಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ನೋಡಿದರೆ ಅರ್ಥ ಆಗುತ್ತೆ. ನಾನು ನಿಜವಾಗ್ಲೂ ಯಾವುದನ್ನು ಫೇಕ್ ವಿಡಿಯೋ ಮಾಡ್ತಿಲ್ಲ, ಇದ್ರ ಬಗ್ಗೆ ತಿಳಿಸಿದ್ದೀನಿ. ಸುಳ್ಳು ಸುಳ್ಳು ಮಾಹಿತಿ ಯಾವುದು ತಿಳಿಸೋದಿಲ್ಲ. ನೀವು ಆರೋಗ್ಯ, ನಮ್ಮ ಆರೋಗ್ಯ ನಮ್ಮ ಕೈಲಿ, ಆರೋಗ್ಯದಿಂದ ಇದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಇದ್ರ ಉಪಯೋಗ ಪಡ್ಕೊಳ್ಬೇಕಂತೇಳಿ ಪೌಡ್ರ್ ಮಾಡಿ ತೋರಿಸ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಇದನ್ನು ಹಾಕಿದ್ದೀನಿ, ತುಳಸಿ ಎಲೆ ಸ್ವಲ್ಪ ಹಾಕಿದ್ದೆ. ಮತ್ತು ಇದಕ್ಕೆ ಜಾಸ್ತಿ ಬಿದ್ದಿರೋದಂತೆ ಪೇರಲೆ ಎಲೆ, ಪೇರಲೆ ಹಣ್ಣಿಂದು ಚಿಗುರು ಮತ್ತು ನೇರಳೆ ಹಣ್ಣಿಂದು, ಜಮ್ನೇರಳೆ ಹಣ್ಣಿಂದು ಮರದ್ದು ಹಾಕಬೇಕು. ನಾನೇರಳೆ ಅವೆಲ್ಲ ಹಾಕ್ಬೇಡ್ರಿ. ಅದು ಚಿಗುರನ್ನು ಹಾಕಿದ್ದೀನಿ. ಇದು ಈ ಥರ ಪೌಡ್ರ್ ಆಗಿದೆ, ಇದಕ್ಕೆ ಈ ಥರ ಪೌಡ್ರ್ ಆಗಿದೆ ನೋಡಿ. ಇದನ್ನು ಮಿಕ್ಸಿ ಮಾಡಿ ಆದಮೇಲೆ ಜರಡಿ ಮಾಡಬೇಕು. ಇದು ಇನ್ನು ನುಗ್ಗೆ ಸೊಪ್ಪು ಒಣಗ್ತಾ ಇದೆ, ನೆರಳಲ್ಲಿ ಒಣಗಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನುಗ್ಗೆ ಸೊಪ್ಪು ಒಣಗಿದ್ದಾದಮೇಲೆ 2 ದಿನಕ್ಕೆ ಒಣಗ್ತೈತಿ. ಇವಾಗ ಬಿಸಿಲೈತಲ್ಲ, ಯಾವುದೇ ಕಾರಣಕ್ಕೂ ನೀವು ಬಿಸಿಲಿಗೆ ಇಡಬಾರ್ದು. ಮತ್ತು ಇದಕ್ಕೆ ಇನ್ನು ಕರ್ಬೇವಿನ ಸೊಪ್ಪು ಸೇರಿಸ್ಬೇಕು. ಮತ್ತು ಮಸಾಲೆ ಪದಾರ್ಥಗಳು ಸೇರಿಸ್ಬೇಕಂದ್ರೆ ಮೆಂತ್ಯ, ಕರೆ ಜೀರಿಗೆ ಮತ್ತು ಮೆಂತ್ಯ, ಕರೆ ಜೀರಿಗೆ, ಬೆಟ್ಟದ ನೆಲ್ಲಿಕಾಯಿ ಪೌಡ್ರು ಮತ್ತು ಇದು ಕರೆ ಜೀರಿಗೆ, ಮೆಂತ್ಯ, ಬೆಟ್ಟದ ನೆಲ್ಲಿಕಾಯಿ ಪೌಡ್ರು, ಲವಂಗ, ಮೆಣಸು, ದಾಲ್ಚಿನ್ನಿ ಇಷ್ಟು ಎಲ್ಲ ಹಾಕಿ ಮತ್ತು ನುಣ್ಣಗೆ ಮಿಕ್ಸಿ ಮಾಡಿ ಇದಕ್ಕೆ ಮಜ್ಜಿಗೆ ಒಳಗೆ ಆದ್ರೂ ನೀವು ಅರ್ಧ ಟೇಬಲ್ ಸ್ಪೂನ್ ಬೆಳಗ್ಗೆ ಸಾಯಂಕಾಲ ಕುಡಿಬೋದು. ಎಲ್ಲರೂ ಕುಡಿಬೋದು ಫ್ರೆಂಡ್ಸ್. ಇವರೇ ಶುಗರ್ ಬಿಪಿ ಇರೋರು ಅಂತ ಅಲ್ಲ, ಎಲ್ಲರೂ ಕುಡಿಬೋದು ನಾವು. ಯಾಕಂದರೆ ನಮಗೆ ಮತ್ತು ನಾವು ತಿನ್ನೋಂಥ ತರಕಾರಿಯಲ್ಲಿ ಕಬ್ಬಿಣಾಂಶ ಮತ್ತು ಕ್ಯಾಲ್ಸಿಯಮ್ಮು ಎಲ್ಲ ಇರಲ್ಲ. ಇದರಲ್ಲಿ ರಿಚ್ ಕ್ಯಾಲ್ಸಿಯಮ್ಮು ಕಬ್ಬಿಣಾಂಶದ್ದು ಎಲ್ಲದು ಇರೋದ್ರಿಂದ ಎಲ್ಲ ಪೋಷಕಾಂಶಗಳು ಈ ದೊರಕೋದ್ರಿಂದ ನಾವು ಈ ರೀತಿ ಆರ್ಗ್ಯಾನಿಕ್ವಾಗಿ ತಗೊಂಡು ನೀವು ದಾಗಡಿ ಬಳ್ಳಿ ಸೊಪ್ಪು ಅಂತ ಬರುತ್ತೆ ಫ್ರೆಂಡ್ಸ್, ಅದನ್ನು ತೊಳೆದು ಇದಕ್ಕೆ ಮಿಕ್ಸಿಗೆ ಹಾಕಿ ಅದನ್ನು ಉಪಯೋಗಿಸ್ಬೋದು, ತುಂಬಾ ಒಳ್ಳೆಯದು. ಮತ್ತು ಇದಕ್ಕೆ ಒಂದು ಇಡೀ ಇದನ್ನು ಸೇರಿಸ್ಬೋದು. ಇಷ್ಟೇ ಸಾಕು ನಾನು ಹೇಳ್ತಿರೋದು. ನಿಮಗೆ ಸಿಕ್ಕರೆ ದಾಗಡಿ ಬಳ್ಳಿನೂ ಒಂದು ಇಡೀ ಸೇರಿಸ್ಬೋದು. ಇದರ ಪ್ರಮಾಣ ಜಾಸ್ತಿ ಇರಬೇಕು, ನೇರಳೆ ಹಣ್ಣಿಂದು, ಪ್ಯಾರ್ಲೆ ಹಣ್ಣಿಂದು ಮತ್ತು ನುಗ್ಗೆ ಸೊಪ್ಪಿಂದು, ಕರಿಬೇವಿಂದು ಪ್ರಮಾಣ ಜಾಸ್ತಿ ಇರಬೇಕು. ಅದ್ರ ಪ್ರಮಾಣ ಸ್ವಲ್ಪ ಸ್ವಲ್ಪ ಒಂದು ಇಡೀ ಇಡೀ ಹಾಕಿದರೆ ಸಾಕು. ನಾನು 1 kg powder, ಅರ್ಧ kg powder, 1 kg powder ಆದರೆ ನೀವು ಅದಕ್ಕೆ 50 ಗ್ರಾಮ್ 50 ಗ್ರಾಮ್ ಮೆಂತ್ಯ, 50 ಗ್ರಾಮ್ ಮೆಣಸು, 50 ಗ್ರಾಮ್ ದಾಲ್ಚಿನ್ನಿ, ಒಂದು ಲವಂಗ ಮಾತ್ರ 20 ಗ್ರಾಮ್ ಹಾಕಿದರೆ ನಡೆಯುತ್ತೆ, ಜಾಸ್ತಿ ಬೇಡ, ಅದು ಖಾರ ಇರುತ್ತೆ. ಮೆಂತ್ಯ, ಕರಿಜೀರಿಗೆ ಅವೆಲ್ಲ 50 ಗ್ರಾಮ್ ಹಾಕಲೇಬೇಕು. ಬೆಟ್ಟದ ನೆಲ್ಲಿಕಾಯಿ 100 ಗ್ರಾಮ್ ಹಾಕಿದ್ರೂ ನಡೀತತೆ, 100 ಗ್ರಾಮ್ ಪೌಡ್ರ ಬೆರೆಸಿದ್ರೂ ನಡೀತತೆ ಇದಕ್ಕೆ. ಮತ್ತು ಇದು ಹಾಕಬೇಕು. ಅದೆಲ್ಲ ಬೆರೆಸಿ ಆದಮೇಲೆ ಮಿಕ್ಸಿ ಮಾಡಿ ಎಲ್ಲದನ್ನು ಒಟ್ಟಿಗೆ ಜರಡಿ ಮಾಡಿ ಕಲಸಿ ಕಲಬೆರಕೆ ಮಾಡಬೇಕು, ಕಲಸಿಬೇಕು. ಇವಾಗ ನಾನು ನೇರಳೆಹಣ್ಣಿಂದು, ಪ್ಯಾರ್ಲೆಹಣ್ಣಿಂದು ಸ್ವಲ್ಪ ನಾನು ಹಾಕಿರೋದು, ಇದು ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದ್ದೀನಿ ಅಷ್ಟೇ. ತುಳಸಿದು ಎಲ್ಲದನ್ನು ಜರಡಿ ಮಾಡಿ ಇಟ್ಕೊಳ್ಬೇಕು. ಇದು ಇನ್ನು ಒಣಗಿಲ್ಲ, ಅದು ಒಣಗಿ ಪೌಡ್ರ್ ಆಗಬೇಕು, ಪೌಡ್ರ್ ಮಾಡಬೇಕು. ಇದಕ್ಕೆ ಇದ್ರ ಜೊತೆಗೆ ಇದನ್ನು ಸೇರಿಸ್ತೀನಿ, ಕರಿಬೇವು. ಇದು ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮಗೆ ಕ್ಯಾಲ್ಸಿಯಮ್ ಇಲ್ಲ ಅಂದರೆ ಐರನ್ ಕಂಟೆಂಟ್ ಇರುತ್ತೆ, ಕ್ಯಾಲ್ಸಿಯಮ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ವಿಟಮಿನ್ ಕೊರತೆ ಇರೋದಕ್ಕೂ ಎಲ್ಲದಕ್ಕೂ ತುಂಬಾ ಒಳ್ಳೆಯದಂತ ಹೇಳ್ಬೋದು. ಇದ್ರ ಸರ್ಚ್ ಮಾಡಿ ಇದ್ರ ಉಪಯೋಗ ಏನನ್ನೋದು ನೀವು ನೋಡ್ಬೋದು. ಪ್ಯಾರ್ಲಹಣ್ಣಿಂದಾಗಲಿ ಇವಾಗ 1000 ರೂಪಾಯಿ, 900 ರೂಪಾಯಿ ಅದನ್ನೇ ನಡೀತಾ ಇದೆ ಪೌಡ್ರು. ಪ್ಯಾರ್ಲಹಣ್ಣಿನ ಪೌಡ್ರು, ನುಗ್ಗೆ ಸೊಪ್ಪಿಂದು ಮೊರಿಂಗಾ ಪೌಡ್ರ್ ಅಂತ ದೊರೀತತೆ, ಪೇರಲೆ ಪೌಡ್ರದ್ದು ಅದೆಲ್ಲ ಇವಾಗ ಮಾರ್ತಿದ್ದಾರೆ, ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಯಾಕಂದರೆ ಅದರಿಂದ ಟೀ ಕಾಸ್ಬೋದು, ಅದು ಇದಂತೆ. ಇದು ಶುಗರು BP ಇರೋರಿಗೆ ಅಷ್ಟೇ ಅಲ್ಲ, ನಾವು ನಾರ್ಮಲ್ ಮನುಷ್ಯರಿರೋ ತಿನ್ಬೋದು. ಯಾಕಂದರೆ ನಾವು ತಿನ್ನೋಂಥ ತರಕಾರಿಯಲ್ಲಿ ಯಾವುದೇ ಪೋಷಕಾಂಶಗಳು ಇಲ್ಲದೇ ಇರೋ ಕಾರಣ ಈ ರೀತಿ ನಾವು ಆರ್ಗ್ಯಾನಿಕ್ ಆಗಿ ಬೆಳೆದಂತಹ ಸೊಪ್ಪನ್ನು ಉಪಯೋಗಿಸಿ ನಾವು ಈ ರೀತಿ ಪೌಡ್ರ್ ಮಾಡ್ಕೊಂಡು ನಾವು ಮಜ್ಜಿಗೆಯಲ್ಲಿ ಆಯ್ತು, ಇಲ್ಲ ಬಿಸಿನೀರಲ್ಲಾದರೆ ನಿಂಬೆಹಣ್ಣು ಹಿಂಡ್ಕೊಳ್ಬೇಕು, ಮಜ್ಜಿಗೆಯಲ್ಲಾದರೆ ಬರೀ ಮಜ್ಜಿಗೆನೇ ಅರ್ಧ ಟೇಬಲ್ ಸ್ಪೂನು ಬೆಳಗ್ಗೆ ಸಾಯಂಕಾಲ ಬರೀ ಖಾಲಿ ಹೊಟ್ಟೆಯಲ್ಲಿ ಕುಡಿಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿದು ರಾತ್ರಿ ಊಟ ಮಾಡಿ ಸೇವನೆ ಮಾಡಿ ಮಲಗುವಾಗ ಚಯಾಪಚಯ ಕ್ರಿಯೆ ಚೆನ್ನಾಗಾಗುತ್ತೆ. ನಮಗೆ ಕಣ್ಣಿನ ದೃಷ್ಟಿ, ಕೂದಲಿಗೂ ಹೊರ್ಗಡೆ ತಗೊಳ್ತಾರೆ ಪೇರ್ಲಹಣ್ಣಿಂದು ಅದೆಲ್ಲ ಕಷಾಯ ಮಾಡ್ಕೊಂಡು ತಲೆಗೆ ಹಚ್ಕೊತಾರೆ. ಹೊರ್ಗಡೆ ತೊಗೊಂಡಂಗಲ್ಲ, ಇನ್ಸ್ಟೆಂಟಾಗಿ ಒಳಗಡೆ ನಾವು ತೊಗೊಂಡ್ರೆ ತುಂಬಾ ಕೂದಲಿಗೂ, ಕಣ್ಣಿಗೂ, ನಮ್ಮ ಸ್ಕಿನ್ಗೂ ಎಲ್ಲದಕ್ಕೂ ಒಳ್ಳೆಯದಲ್ಲದೆ ನಮಗೆ ಆರ್ಗ್ಯಾನ್ಸ್ಗಳು ಏನು ಹಾರ್ಟ್ ಪ್ರಾಬ್ಲಮ್ ಇದ್ದವ್ರಿಗೂ ಮತ್ತು ಲಿವರ್ಗೂ, ಸ್ಟೊಮಕ್ಕಿಗೂ ಎಲ್ಲದಕ್ಕೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾ, ಇದನ್ನು ಈ ರೀತಿ ಮಾಡಿ ಇದು ಉಪಯೋಗಿಸಿ ನೀವು ಪ್ರಯೋಜನ ಪಡ್ಕೊಳ್ಳಿ. ವಿಡಿಯೋ ಎಂಡ್ ತನಕ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ವಿಡಿಯೋ ಸ್ಕಿಪ್ ಮಾಡಬೇಡಿ. Okay, thank you, bye bye. ಅದಂಗೆ ಶೇರ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Bye friends, thank you, thank you so much.